ಹನಿ ಟ್ರ್ಯಾಪ್ ಬಲಿಯಾದ ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್. ಹತ್ತು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟ ಹನಿ ಟ್ರ್ಯಾಪ್ ಜಾಲ. ಸುವರ್ಣ ಹೊನಸೂರೆ, ತೌಸೀಫ್ ಕರೋಶಿ, ಮಹೇಶ್ ಬಗಲಿ, ಶುಭಂ ಹೊನಸುರೆ ಆರೋಪಿಗಳಿಂದ ಬ್ಲ್ಯಾಕ್ಮೇಲ್. ಕಿರುಕುಳದಿಂದ ಬೇಸತ್ತ ಬ್ಯಾಂಕ್ ಮ್ಯಾನೇಜರ ಪೊಲೀಸರ ಮೊರೆ ಸೇರಿದ. ಓರ್ವ ಆರೋಪಿ ಅಮೂಲ್ ಅಲಿಯಾಸ ಶುಭಂನನ್ನ ಬಂಧಿಸಿದ ಪೊಲೀಸರು. ಇನ್ನು ಉಳಿದ ಮೂವರು ಆರೋಪಿಗಳಿಗೆ ಬಲೆ ಬೀಸಿದ ಸಿಪಿಐ ಪ್ರದೀಪ್ ಬಿಸೆ. ಸಿಪಿಐ ಪ್ರದೀಪ್ ಬಿಸೆ ಕರ್ತವ್ಯಕ್ಕೆ ಇಂಡಿ ಪಟ್ಟಣದ ಸಾರ್ವಜನಿಕರಿಂದ ಶ್ಲಾಘನೆ. ಇಂಡಿ ಪಟ್ಟಣದಲ್ಲಿ ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಹನಿ ಟ್ರಾಪ್ ಪ್ರಕರಣ, ತಾಯಿ ಮಗ ಹಾಗೂ ಗೃಹರಕ್ಷಕ ಸಿಬ್ಬಂದಿ ಸೇರಿ ನಾಲ್ಕು ಜನರ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲು. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಡಿವೈಎಸ್ಪಿ ಕಾರ್ಯಾಲಯದ ಪಕ್ಕ ಫುಟ್ಪಾತ್ ರಸ್ತೆಯ ಮೇಲೆ ಎಳೆ ನೀರು ಮಾರುತ್ತಿದ್ದ ಮಹಿಳೆ ಸುವರ್ಣ ಗಂಡ ರಾಹುಲ್ ಹೋನಸೂರೆ, ಮಹಿಳೆ ಮಗ ಅಮುಲ್ ರಾಹುಲ್ ಹೊನಸೂರೆ, ಹಂಜಗಿ ಗ್ರಾಮದ ಮಹೇಶ ಬಗಲಿ ಹಾಗೂ ಗೃಹರಕ್ಷಕ ಸಿಬ್ಬಂದಿ ತೌಸಿಫ ಖರೋಶಿ ಎಂಬುವರು ಡಿಸಿಸಿ ಬ್ಯಾಂಕ್ ಮ್ಯಾನೇಜರ ಒಬ್ಬರನ್ನು ಪುಸಲಾಯಿಸಿ ದುರುದ್ದೇಶವಾಗಿ ಹನಿ ಟ್ರಾಪ್ ಖೆಡ್ಡಾಗೆ ಬೀಳಿಸಿ ಹಣ ಬೇಡಿಕೆ ಇಟ್ಟ ಪ್ರಕರಣ ಇಂಡಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.